ವಿಶೇಷ ಅಂದರೆ, ಈ ನೀವು ಇವತ್ತಿಂದನೇ ಆಲೋಚನೆ ಡಿಸೈಡ್ ಮಾಡಿ, ಶಿವಮೊಗ್ಗದಲ್ಲಿದ್ದವರು ಭಾನುವಾರದ ಆಫ್ಲೈನ್ ತರಗತಿಗೆ ಬರ್ತೀರಿ ಅಂತ. 4 ಗಂಟೆಗೆ ಇದ್ದೀವಿ. ಆಫ್ಲೈನ್ ತರಗತಿ 4 ಗಂಟೆಗೆ ಭಾನುವಾರದ ದಿನ, ಅಂದರೆ 8ನೇ ತಾರೀಕು ಮಧ್ಯಾಹ್ನ 4 ಗಂಟೆಗೆ ಒಂದು ರವೀಂದ್ರ ಗಣಪತಿ ದೇವಸ್ಥಾನದಲ್ಲಿ, ಇಲ್ಲ ಯಾವ ಪ್ಲೇಸ್ ಅಂತ ನಾಳೆ ನಾನು ಹೇಳ್ತೀನಿ. ಅಲ್ಲಿ 4 ಗಂಟೆಗೆ ರಿವಿಷನ್ಸನ್ನು ಇಟ್ಕೊಳ್ತೀವಿ. ಆದ್ದರಿಂದ ಎಷ್ಟು ಮಾತೆಯರು ಬರ್ತೀರಿ ಅನ್ನೋದು ಈಗಲೇ ಬರೋಕ್ಕಾಗತ್ತೆ ಅನ್ನೋದು ದಯಮಾಡಿ ಆ ಗ್ರೂಪಲ್ಲಿ ತಾವು ತಿಳಿಸಿ. ಇಲ್ಲಾಂದರೆ 10-15 ಜನ ಬಂದರೆ ಆಫ್ಲೈನ್ ಮಾಡೋದ್ರಲ್ಲಿ ಅರ್ಥವೇ ಇಲ್ಲ ಆಗುತ್ತೆ. ಕಾರ್ಯಕ್ರಮದಲ್ಲೂ ಸಹ ಆಫ್ಲೈನ್ ಬರದೇ ಇದ್ದವರಿಗೆ ವೇದಿಕೆಯಲ್ಲಿ ಕಾರ್ಯಕ್ರಮ ಕೊಡೋಕೆ ಅವಕಾಶ ಇರೋದಿಲ್ಲ. ಅದನ್ನು ಮುಖ್ಯವಾಗಿ ಹೇಳ್ತಾ ಇದ್ದೀವಿ. ಹೇಳಿ. ಬೇವಲ್ಲ.
ಬೆಲ್ಲದೊಳಿಡ
ಬೇವು ಬೆಲ್ಲದೊಳಿಡಲೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ. ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಸಟೆಯಲ್ಲಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ. ಸಟೆಯಲ್ಲಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ. ಪಿತರನು ಬಳಲಿಸುವ ಮಗ ಯಾತ್ರೆಯ ಮಾಡಿದರೇನು ಫಲ. ಮಾತಾ ಪಿತರನು ಬಳಲಿಸುವ ಮಗ ಯಾತ್ರೆಯ ಮಾಡಿದರೇನು ಫಲ? ಘಾತಕತನವನ್ನು ಬಿಡದೆ ನಿರಂತರ ಗೀತೆಯ ನೋದಿದರೇನು ಫಲ? ಘಾತಕತನವನ್ನು ಬಿಡದೆ ನಿರಂತರ ಗೀತೆಯ ನೋದಿದರೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹೀನ ಕೃತ್ಯಗಳ ಮಾಡುತ್ತ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ? ಹೀನ ಕೃತ್ಯಗಳ ಮಾಡುತ್ತ ನದಿಯಲ್ಲಿ ಸ್ನಾನವ ಮಾಡಿದರೇನು ಫಲ? ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲ? ಶ್ರೀನಿಧಿ ಪುರಂದರ ವಿಠಲನ ನೆನೆಯದೆ ಮೌನವ ಮಾಡಿದರೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಏನು ಫಲ? ಏನು ಫಲ?
ಒಂದು ಸ್ಟಾನ್ಸ ಬಿಟ್ರಿ, ಕಪಟತನದಿ ಹೇಳಿ. ಕಪಟತನದಿ
ವಂಚಿಸುವ
ಮನುಜರು ಜಪಗಳ ಮಾಡಿದರೇನು ಫಲ? ಕಪಟತನದಿ ವಂಚಿಸುವ ಮನುಜರು ಜಪಗಳ ಮಾಡಿದರೇನು ಫಲ? ಕುಪಿತ ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ ಉಪವಾಸವಿದ್ದರೆ ಏನು
ಫಲ? ಕುಪಿತ ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ
ಉಪವಾಸವಿದ್ದರೆ ಏನು
ಫಲ?
ಗಮನ ಗಮ ಗಮ. ಉಪವಾಸವಿದ್ದರೆ
ಉಪವಾಸವಿದ್ದರೆ
ಏನು ಫಲ?
ಬೇವು ಬೆಲ್ಲದೊಳಿಡಲೇನು ಫಲ.
ಇನ್ನೊಂದು ಮಧ್ಯಮ ಶ್ರುತಿ.
ಕಮಲ ಕೋಮಲ ಕರತಲ ಲಾಲಿತ ಪಾದ ಪಲ್ಲವ ನಿಧಾರೈ ಕೃಷ್ಣ. ಕಾಮಿನಿ ಭಾಮಿನಿ ರೂಪದ ಚಂದ ನೋಡಬಲ್ಲೆನೆ ಮಾನೆ ನಾನು. ಕಮಲ ಕೋಮಲ ಕರತಲ ಲಾಲಿತ ಪಾದ ಪಲ್ಲವ ನಿಧಾರೈ ಕೃಷ್ಣ. ಕಾಮಿನಿ ಭಾಮಿನಿ ರೂಪದ ಚಂದವ ನೋಡಬಲ್ಲೆನೆ ಮಾನೆ ನಾನು. ಕಮಲ ಕೋಮಲ ಕರತಲ ಲಾಲಿತ ಪಾದ ಪಲ್ಲವ ನಿಧಾರೈ ಕೃಷ್ಣ.
ನಂದನಂದನ ಯದುಕುಲ ವಂದ್ಯನೆ.
ಇಂದುವದನ ನೀಧಾರೈ ಕೃಷ್ಣ.
ನಂದನಂದನ
ಯದುಕುಲ ವಂದ್ಯನೆ ಇಂದುವದನ ನೀಧಾರೈ ಕೃಷ್ಣ.
ಮಂಜುಳ ಭಾಷಿಣಿ ಗುರವಕ ಗಂಧಿನಿ ಕಂಜನಾಭನೆ ಬಾಲೆ ನಾನು. ಮಂಜುಳ ಭಾಷಿಣಿ
ಗುರವಕ ಗಂಧಿನಿ ಕಂಜನಾಭನೆ
ಬನೆ ಬಾಲೆ ನಾನು. ಕಮಲ ಕೋಮಲ
ಕರತಲ ಲಾಲಿತ ಪಾದ ಪಲ್ಲವ ನಿಧಾರೈ ಕೃಷ್ಣ.
ಉದರಿ ಶಯನನೇ ನವನೀತ ಕದ್ದವ.
ಜಾಣ ಚೋರ ನೀಧಾರೈ ಕೃಷ್ಣ.
ಉದಧಿ ಶಯನನೇ ನವನೀತ ಕದ್ದವ.
ಜಾರ ಚೋರ ನೀಧಾರೈ ಕೃಷ್ಣ.
ಕಾಮಿನಿ ಸುಂದರಿ ನೀರಲೋಚನೆ ಚೋರನಲ್ಲವೇ ಬಾರೆ ನಾನು.
ಕಾಮಿನಿ ಸುಂದರಿ ನೀರಜಲೋಚನೆ ಚೋರನಲ್ಲವೇ ಬಾರೆ
ನಾನು. ಕಮಲ ಕೋಮಲ ಲಾಲಿತ ಪಾದ ಪಲ್ಲವ
ಕರತಲ ನಿಧಾರೈ ಕೃಷ್ಣ.
ಮಂದರಧರನೆ ಪರಿಮಳ ಚಂದನೆ ಕಂಬು ಕಂದರನಿ
ಧಾರೈ ಕೃಷ್ಣ.
ಮಂದರ ಧರನೆ ಚೆನ್ನನೆ ಕಂಬು ಕಂಧರನಿ
ಪರಿಮಳ ರಾರೈ ಕೃಷ್ಣ.
ಚಂಚಲಲೋಚನೆ ಕುಟಿಲ ಕುಂತಳೆ ಕೋಮಲಾಂಗನೆ ಬಾನೆ ನಾನು. ಚಂಚಲಲೋಚನೆ ಕುಟಿಲ ಕುಂತಳೆ
ಕೋಮಲಾಂಗನೆ ಬಾಮೆ ನಾನು.
ಕಮಲ ಕೋಮಲ ಕರತಲ ಲಾಲಿತ ಪಾದ ಪಲ್ಲವನಿ ಕೃಷ್ಣ.
ರಾರೈ ಕಮಲಾರಮಣ
ಕಲುಷ ನಿವಾರಣ ನಿಷ್ಕಾಭರಣ ನಿಷ್ಕಾಭರಣನಿ
ನಿಷ್ಕಾಭರಣ ನಿರಾರೈ ಕೃಷ್ಣ.
ಕಮಲಾರಮಣ ಕಲುಷ ನಿವಾರಣ ನಿಷ್ಕಾಭರಣನಿ
ನಿರಾರೈ ಕೃಷ್ಣ.
ಕಾಮಿನಿ
ಕಾಮಿನಿ ಚಾಪಕ ಗಂಧಿನಿ
ಪುರಂದರ ವಿಠಲನೆ ವಾಣೆ ಕಾಮುಕ ಕಾಮಿನಿ
ನಾನು. ಚಾಪಕ ಗಂಧಿನಿ
ಪುರಂದರ ವಿಠಲನೆ ಬಾಲೆ ನಾನು. ಕಮಲ ಕೋಮಲ ಕರತಲ ಲಾಲಿತ ಪಲ್ಲವನಿ ಹರೈ ಕೃಷ್ಣ.
ಪಾದ
ಕಾವಿನಿ ಭಾವಿನಿ ರೋಮಲ ಚಂದವ ನೋಡಬಲ್ಲೆನೆ ಭಾನೆ ನಾನು.
ಕಮಲ ಕೋಮಲ
ಕರತಲ ಲಾಲಿತ ಪಾದ ಪಲ್ಲವನಿ ಧಾರೈ ಕೃಷ್ಣ. ಇವತ್ತು ಇನ್ನೊಂದು ನಗರ ಸಂಕೀರ್ತನದಲ್ಲಿ ಬಳಸ್ಕೊಳ್ಳುವಂತಹ ದೇವರನಾಮ ಹೇಳ್ತಾ ಇದ್ದೀವಿ. ಸಾಮಾನ್ಯ ಎಲ್ಲರೂ ಹಿಂದೆ ಕಲ್ತವರು ಇದ್ದೀರಿ, ಬಹಳ ಜನ ಇದನ್ನು ಕೇಳು ಇದ್ದೀರಿ. ತಾರಕ ಬಿಂದಿಗೆ ನಾನೀರಿಗೋಗುವೆ ತಾರೆ ಬಿಂದಿಗೆಯ ತಾರಕ ತಾರಕ ಬಿಂದಿಗೆ ತಾರಕ ಬಿಂದಿಗೆ ನಾನೀರಿಗೋಗುವೆ
ನಾನೀರಿಗೋಗುವೆ.
ತಾರೆ ತಾರೆ ಬಿಂದಿಗೆಯ
ತಾರೆ
ಬಿಂದಿಗೆಯ ತಾರಕ ನಾನೀರಿಗೋಗುವೆ.
ತಾರಕ ಬಿಂದಿಗೆ ನಾನೀರಿ ಹೋಗುವೆ.
ತಾರೆ ಬಿಂದಿಗೆ.
ತಾರೆ ಬಿಂದಿಗೆಯ.
ಆ
ತಾರಕ ಬಿಂದಿಗೆ ನಾನೀರಿ ಹೋಗುವೆ ತಾರೆ ಬಿಂದಿಗೆಯ. ಆ ತಾರಕ ಬಿಂದಿಗೆ ನಾನೀರಿ ಹೋಗುವೆ ತಾರೆ ಬಿಂದಿಗೆಯ. ಆ ತಾರಕ ಬಿಂದಿಗೆ ನಾನೀರಿ ಹೋಗುವೆ ತಾರೆ ಬಿಂದಿಗೆಯ.
ಬಿಂದಿಗೆ
ಬಿಂದಿಗೆ
ಒಡೆದರೆ,
ಒಡೆದರೆ,
ಬಿಂದಿಗೆ ಒಡೆದರೆ,
ಬಿಂದಿಗೆ
ಒಡೆದರೆ ಒಂದೇ ಕಾಸು,
ಒಂದೇ ಕಾಸು.
ಬಿಂದಿಗೆ ಒಡೆದರೆ ಒಂದೇ ಕಾಸು,
ಬಿಂದಿಗೆ ಒಡೆದರೆ ಒಂದೇ ಕಾಸು.
ಅರೆ ಬಿಂದಿಗೆಯ.
ತಾರೆ ಬಿಂದಿಗೆಯ.
ಬಿಂದಿಗೆ ಒಡೆದರೆ,
ಬಿಂದಿಗೆ ಒಡೆದರೆ
ಒಂದೇ ಒಂದೇ ಕಾಸು,
ಒಂದೇ ಕಾಸು.
ಅರೆ ಬಿಂದಿಗೆಯ.
ತಾರೆ ಬಿಂದಿಗೆಯ. ಬಿಂದಿಗೆ ಒಡೆದರೆ ಒಂದೇ ಕಾಸು ತಾರೆ ಬಿಂದಿಗೆಯ. ಬಿಂದಿಗೆ ಒಡೆದರೆ ಒಂದೇ ಕಾಸು ತಾರೆ ಬಿಂದಿಗೆಯ.
ಬಿಂದಿಗೆ ಒಡೆದರೆ ಒಂದೇ ಕಾಸು ತಾರೆ ಬಿಂದಿಗೆಯ.
ಬಿಂದಿಗೆ ಒಡೆದರೆ ಒಂದೇ ಕಾಸು ತಾರೆ ಬಿಂದಿಗೆಯ. ತಾರಕ ಬಿಂದಿಗೆ ನಾನೇರಿ ಹೋಗುವೆ ತಾರೆ ಬಿಂದಿಗೆಯ.
ರಾಮನಾಮವೆಂಬೋ.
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 ರಸವುಳ್ಳ
ರಸವುಳ್ಳ
ನೀರಿಗೆ.
ನೀರಿಗೆ.
ರಾಮನಾಮವೆಂಬೋ.
ರಾಮನಾಮವೆಂಬೋ.
ರಸವುಳ್ಳ ನೀರಿಗೆ.
ರಸವುಳ್ಳ ನೀರಿಗೆ.
ತಾರೆ ಬಿಂದಿಗೆಯ.
ತಾರೆ ಬಿಂದಿಗೆಯ.
ರಾಮನಾಮವೆಂಬೋ ರಸವುಳ್ಳ ನೀರಿಗೆ ತಾರೆ ಬಿಂದಿಗೆಯ.
ರಾಮನಾಮವೆಂಬೋ ರಸವುಳ್ಳ ನೀರಿಗೆ ತಾರೆ ಬಿಂದಿಗೆಯ. ರಾಮನಾಮವೆಂಬೋ ರಸವುಳ್ಳ ನೀರಿಗೆ ತಾರೆ ಬಿಂದಿಗೆಯ. ರಾಮನಾಮವೆಂಬೋ ರಸವುಳ್ಳ ನೀರಿಗೆ ತಾರೆ ಬಿಂದಿಗೆಯ.
ಕಾಮಿನಿಯರ ಕೂಡೆ.
ಕಾಮಿನಿಯರ ಕೂಡೆ.
ಕಾಮಿನಿಯರ ಕೂಡೆ.
ಕಾಮಿನಿಯರ ಕೂಡೆ.
ಏಕಾಂತ.
ಏಕಾಂತ.
ಏಕಾಂತವಾಡೇನು.
ಏಕಾಂತವಾಡೇನು.
ಕಾಮಿನಿಯರ ಕೂಡೆ ಏಕಾಂತವಾಡೇನು.
ಕಾಮಿನಿಯರ
ಕಾಮಿನಿ.
ಕಾಮಿನಿಯರ ಕೂಡೆ ಏಕಾಂತವಾಡೇನು. ಕಾಮಿನಿಯರ ಕೂಡೆ ಏಕಾಂತವಾಡೇನು.
ತಾರೆ ಬಿಂದಿಗೆಯ.
ತಾರೆ ಬಿಂದಿಗೆಯ.
ಕಾಮಿನಿಯರ ಕೂಡೆ ಏಕಾಂತವಾಡೆನು ತಾರೆ ಬಿಂದಿಗೆಯ.
ಕಾಮಿನಿಯರ ಕೂಡೆ ಏಕಾಂತವಾಡೇನು ತಾರೆ ಬಿಂದಿಗೆಯ. ಕಾಮಿನಿಯರ ಕೂಡೆ ಏಕಾಂತವಾಡೇನು ತಾರೆ ಬಿಂದಿಗೆಯ. ಕಾಮಿನಿಯರ ಕೂಡೆ ಏಕಾಂತವಾಡೇನು ತಾರೆ ಬಿಂದಿಗೆಯ.
ಕಾಮಿನಿ.
ಕಾಮಿನಿಯರ ಕೂಡೆ ಏಕಾಂತವಾಡೇನು ತಾರೆ ಬಿಂದಿಗೆಯ. ತಾರಕ ಬಿಂದಿಗೆ ನಾನಿರೇ ಹೋಗುವೆ ತಾರೆ ಬಿಂದಿಗೆಯ.
ಇವತ್ತಿಷ್ಟಿರಲಿ. ಸೊ ಎಲ್ಲರೂ ದಯಮಾಡಿ ತಮ್ಮ ಹೆಸರನ್ನ, ಭಾನುವಾರದ ರಿವಿಷನ್ ಕ್ಲಾಸಿಗೆ ಬರೋದು ಎಷ್ಟು ಜನ ಬರ್ತೀರಿ, ನಮ್ಮ ಸಂಖ್ಯೆ ಬೇಕಾಗಿದೆ. ಶಿವಮೊಗ್ಗದವರು ದಯಮಾಡಿ ತಮ್ಮ ಹೆಸರನ್ನ ಆ ಗ್ರೂಪ್ ಇದೆ ಅಲ್ವಾ ಟೆಲಿಗ್ರಾಮ್ ಆ್ಯಪಲ್ಲಿ, ಅದರಲ್ಲಿ ತಮ್ಮ ಹೆಸರನ್ನ ನಾನು 8ನೇ ತಾರೀಕಿನ ರಿವಿಷನ್ ಕ್ಲಾಸಿಗೆ ಬರ್ತೀನಿ ಅಂತ ತಿಳಿಸಿ ದಯವಿಟ್ಟು. ನಮಸ್ಕಾರ, ಸಾಯಿರಾಮ್.